ತಾಯಿ ಮಗುವಿನ ಆಸ್ಪತ್ರೆಗೆ ನಾನು ಬಂದ ತಕ್ಷಣನೇ ಫಸ್ಟ್ ಕಂಪ್ಲೇಂಟ್ ಏನಂದರೆ ಗರ್ಭಿಣಿಯರದು. ಬಟ್ ಆದರೆ ಯಾವುದೇ ಗರ್ಭಿಣಿಯರಿಗೆ ಮಾಹಿತಿ ಇಲ್ಲ. ಜನನಿ ಸುರಕ್ಷಾ ಯೋಜನೆಯಡಿ ಅವರು ಹೊರಗಡೆ ಒಂದು ಟೆಸ್ಟಿಗೆ ಬರ್ಕೊಟ್ರು ಸಹ ಈ ವೆಚ್ಚ ನಾವೇ ಕಟ್ತೀವಿ, ಇದು ಫ್ರೀ ಅಂತ ಬರೆದು ಹೇಳಿ ಕಳಿಸ್ಬೇಕು.
ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹರಿಹರದ ಸಾರ್ವಜನಿಕರ ಆಸ್ಪತ್ರೆಗೆ ಕಳೆದ 2 ದಿನಗಳ ಹಿಂದೆ ಭೇಟಿ ನೀಡಿದರು. ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಸಂಬಂಧಪಟ್ಟಂತೆ ಅವರು ತಮ್ಮ ಅಸಮಾಧಾನವನ್ನು ಸುತ್ತ ಹೊರಹಾಕಿದ್ರು. ಅವರು ರೋಗಿಗಳನ್ನು ವಿಚಾರಿಸಿದರು. ಆ ಸಂದರ್ಭದಲ್ಲಿ ರೋಗಿಗಳು ಆಸ್ಪತ್ರೆಯಲ್ಲಿ ನಮಗೆ ಅಂದರೆ ಅಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಯಾವೆಲ್ಲ ಸೌಲಭ್ಯ ಸಿಗತ್ತೆ ಅನ್ನೋ ಒಂದು ವಿಚಾರವನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿದರು. ಆ ಸಂದರ್ಭದಲ್ಲಿ ರೋಗಿಗಳು ನಮಗೆ ಹರಿಹರದ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ನಾವು ಅಂದುಕೊಂಡಂತೆ ಸೌಲಭ್ಯ ಸಿಗ್ತಾ ಇಲ್ಲ, ಇಲ್ಲಿ ಎಲ್ಲ ಅವ್ಯವಸ್ಥೆಯಿಂದ ಕೂಡಿದೆ, ನಮಗೆ ಯಾವುದೇ ಒಂದು ಮೆಡಿಸಿನ್ ಬೇಕಂದ್ರೂ ಹೊರಗಡೆ ಬರ್ಕೊಡ್ತಾ ಇದ್ದಾರೆ, ಸ್ಕ್ಯಾನಿಂಗಿನ ವ್ಯವಸ್ಥೆ ಇಲ್ಲ. ಆಮೇಲೆ ಈಗ ಪ್ರಾಥಮಿಕ ಚಿಕಿತ್ಸೆ ಬಿಟ್ಟರೆ ಇನ್ನು ಉಳಿದಂಥ ಟ್ರೀಟ್ಮೆಂಟನ್ನು ಮಾಡಬೇಕು ಅಂದಾಗ ಅವರು ದಾವಣಗೆರೆಗೆ ರೆಫರ್ ಮಾಡಿಕೊಡ್ತಾರೆ. ಅಂದರೆ ರೆಫರ್ ಮಾಡಿಕೊಡೋದೇ ಹೆಚ್ಚಾಗಿದೆ. ಒಟ್ಟಾರೆಯಾಗಿ ಹರಿಹರದ ಸಾರ್ವಜನಿಕರ ಆಸ್ಪತ್ರೆ ನೋಡ್ಲಿಕ್ಕೆ ಮಾತ್ರ ಸುಂದರವಾಗಿದೆ, ಆದರೆ ಒಳಗಡೆ ಮಾತ್ರ ಎಲ್ಲ ಕೊಳುಕು. ಅಂದರೆ ಆ ರೋಗಿಗಳಿಗೆ ನಾವೇನು ಅಂದ್ಕೊಂಡು ಅಲ್ಲಿ ಬರ್ದಿರ್ತೀವಿ, ನಾವೇನು ಅಂದ್ಕೊಂಡು ಟ್ರೀಟ್ಮೆಂಟ್ ಪಡಿಬೇಕು ಅಂದ್ಕೊಂಡಿರ್ತೀವಿ, ಆ ಸೌಲಭ್ಯ ಇಲ್ಲ, ಎಲ್ಲ ಹೊರಗಡೆ ಬರ್ಕೊಡ್ತಾರೆ. ಒಟ್ಟಾರೆಯಾಗಿ ಹರಿಹರದ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಔಷಧಿ ಮಾತ್ರೆಗಳಿಂದ ಹಿಡಿದು ಕ್ಯಾನಿಂಗಿಂದ ಹಿಡಿದು ಎಲ್ಲವನ್ನೂ ಹೊರಗಡೆ ಬರ್ಕೊಡ್ತಾರೆ ಅನ್ನೋ ವಿಚಾರವನ್ನು ಅವ್ರ ಮುಂದೆ ಇಟ್ಟು, ಆಮೇಲೆ ಸರಿಯಾದ ಗಾಳಿ ಬೆಳಕಿನ ವ್ಯವಸ್ಥೆ ಇಲ್ಲ, ರಾತ್ರಿ ಆದರೆ ಫ್ಯಾನ್ಗಳು ತಿರುಗಲ್ಲ, ಕಿಟಕಿ ಓಪನ್ ಮಾಡ್ಕೊಬೇಕು, ಸೊಳ್ಳೆಗಳ ಕಾಟ, ಹೀಗೆ ಅನೇಕ ಆಸ್ಪತ್ರೆಯ ಲೋಪಗಳನ್ನು ಮಹಿಳಾ ಆಯೋಗದ ಅಧ್ಯಕ್ಷರ ಮುಂದೆ ಇಟ್ಟರು. ಮಹಿಳಾ ಆಯೋಗದ ಅಧ್ಯಕ್ಷರು ರೋಗಿಗಳನ್ನು ವಿಚಾರಿಸಿದ ನಂತರ ಅವರಿಂದ ಬಂದಂಥ ಏನು ಸಮಸ್ಯೆಗಳೇನಿದ್ದಾವೆ, ಅವರು ಹೇಳಿದಂಥ ನ್ಯೂನತೆಗಳೇನಿದ್ದಾವೆ ಅವೆಲ್ಲ ತಿಳ್ಕೊಂಬಿಟ್ಟು ಮುಂದಿನ ದಿನದಲ್ಲಿ ಈ ರೀತಿ ಆಗದೇ ರೀತಿಯಲ್ಲಿ ನೋಡ್ಕೊಂತೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳ ಜೊತೆಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದರು. ಇದ್ರ ಜೊತೆಗೆ ಜನನಿ ಸುರಕ್ಷಾ ಯೋಜನೆ ಅಡಿಯಲ್ಲಿ ಗರ್ಭಿಣಿ ಸ್ತ್ರೀ ಮಹಿಳೆಯರಿಗೆ ಏನು ಆ ಗರ್ಭಿಣಿ ಆದ ದಿನದಿಂದ ಹಿಡಿದು ಮಗು ಅಂದರೆ 43 ದಿನಗಳವರೆಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಉಚಿತವಾಗಿ ನೀಡಬೇಕು ಅನ್ನೋದು ಸರ್ಕಾರದ ಆದೇಶದಲ್ಲಿದೆ ಅಂತಲೂ ಹೇಳಿದರು. ಅಂದರೆ ಇಲ್ಲಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಸಿಗುತ್ತಿರೋ ಸೌಲಭ್ಯಗಳ ಬಗ್ಗೆನೂ ಮಾಹಿತಿ ಪಡೆದು, ಅಂದರೆ ಅಲ್ಲಿ ನಾಮಫಲಕ ಹಾಕಬೇಕಂತಿದೆ, ಅಂದರೆ ಏನೇನು ಸೌಲಭ್ಯ ಸಿಗತ್ತೆ ಏನೇನು ಸಿಗಲ್ಲ ಅನ್ನೋದು ನಾಮಫಲಕ ಹಾಕಬೇಕು, ಅಂದರೆ ಡಿಸ್ಪ್ಲೇಲಿ ಬರಬೇಕು, ಅಂದರೆ TV ಸ್ಕ್ರೀನ್ದಾಗಿರಬೇಕು, ಆದರೆ ಆ ಡಿಸ್ಪ್ಲೇಯಲ್ಲಿ ರನ್ ಆಗ್ತಿರಬೇಕು. ಆದರೆ ಅದು ಇಲ್ಲ. ಮುಂದಿನ ದಿನದಲ್ಲಿ ಅದನ್ನು ಕೂಡಲೇ ಅಳವಡಿಸಿ ಅಂತಲೂ ಹೇಳಿದರು. ಅಲ್ಲಿ ಏನೆಲ್ಲ ನಾವು ರೋಗಿಗಳಿಗೆ ಕೊಡಲಿಕ್ಕೆ ಸಾಧ್ಯ ಇದೆ ಆ ಎಲ್ಲ ಸೌಲಭ್ಯಗಳು ಅಲ್ಲಿ ಬರಬೇಕು. ಹೊರಗಡೆ ಯಾವುದೇ ಕಾರಣಕ್ಕೂ ಚೀಟಿಯನ್ನು ಬರ್ಕೊಡ್ಬಾರ್ದು.
ಸಾಕಷ್ಟು ರೋಗಿಗಳು ಈ ವಿಚಾರದಲ್ಲಿ ನನಗೆ ದೂರು ನೀಡಿದ್ದಾರೆ ಅಂತ ಹೇಳಿದರು. ಸ್ಕ್ಯಾನಿಂಗ್ ಮಾಡಿಸ್ಲಿಕ್ಕೆ ಹೊರಗಡೆ ಚೀಟಿ ಬರ್ಕೊಟ್ಟಾಗ ಆಸ್ಪತ್ರೆಯಿಂದ ಈ ಸ್ಕ್ಯಾನಿಂಗ್ ಅಮೌಂಟ್ನ ಉಚಿತವಾಗಿ ಕೊಡಬೇಕು ಅನ್ನೋ ಆದೇಶ ಸರ್ಕಾರ ಇದೆ. ಆದರೆ ಇದುವರೆಗೂ ಯಾವುದೇ ರೋಗಿಗೂ ಕೊಟ್ಟಿಲ್ಲ, ಯಾಕೆ ಅನ್ನೋ ಒಂದು ಮಾತನ್ನು ಸುತ್ತ ಮುಂದಿಟ್ಟರು. ಒಟ್ಟಾರೆಯಾಗಿ ಅಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸಲಿಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ಮಟ್ಟದ ಹಿರಿಯ ಅಧಿಕಾರಿಗಳ ಜೊತೆ ಪತ್ರ ಬರೀತೀನಿ, ಆ ಮುಂದಿನ ದಿನದಲ್ಲಿ ಸರಿ ಮಾಡ್ಕೊಂಡು ಹೋಗೋಕ್ಕೆ ಏನು ಬೇಕೋ ಆ ಎಲ್ಲ ಒಂದು ದಾರಿಗಳನ್ನು ಕಂಡುಕೊಡ್ತೀವಿ ಅಂತ ಒಂದು ಭರವಸೆಯನ್ನು ನೀಡಿದರು. MRI scanning centre ಕೊಟ್ಟಿದ್ದಾರೆ, ಆದರೆ ಇಲ್ಲಿ ಇಲ್ಲ. ಮುಂದಿನ ದಿನದಲ್ಲಿ SRS ಫಂಡ್ನಲ್ಲಿ ಅಥವಾ MRI ಮತ್ತು ಸಿಟಿ ಸ್ಕ್ಯಾನಿಂಗ್ ಸೆಂಟ್ರ್ ಆರಂಭ ಮಾಡುವಾಗಿ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನೀಡಿದರು. ಇದಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಆಯೋಗದ ಅಧ್ಯಕ್ಷರು ಏನೇನು ಸರ್ಕಾರಕ್ಕೆ ವರದಿ ಕೊಡ್ತೀರೋ ಗೊತ್ತಿಲ್ಲ. ಸಾರ್ವಜನಿಕರ ಆಸ್ಪತ್ರೆ ನೀವು ಬಂದು ಹೋದ್ಮೇಲೂ ಸುಧಾರಣೆ ಕಾಣ್ತೈತಿ ಅನ್ನೋದು ಕನಸಿನ ಮಾತು. ಯಾಕೆಂದರೆ ನಿಮ್ಮಂತೆ ಬೇರೆ ಎಲ್ಲ ರೀತಿಯ ಅಧಿಕಾರಿಗಳು ಬಂದಿದ್ದು ಹೋಗಿದ್ದು ಮಾತ್ರ ಐತಿ, ಜನಪ್ರತಿನಿಧಿಗಳು ಬಂದಿದ್ದು ಹೋಗಿದ್ದು ರೋಗಿಗಳನ್ನು ಭೇಟಿ ಮಾಡಿದ್ದು ಐತಿ, ಆದರೆ ಆಸ್ಪತ್ರೆ ಸುಧಾರಣೆ ಕಾಣಲಿಲ್ಲ. ಹರಿಹರದ ಸಾರ್ವಜನಿಕರ ಆಸ್ಪತ್ರೆ ಜಿಲ್ಲೆಯಲ್ಲಿ ನಂಬರ್ 1 ಯಾವ ವಿಚಾರದಲ್ಲಿ ಅನ್ನೋದಂತೂ ಇನ್ನೂ ನಮಗಂತೂ ಗೊತ್ತಾಗ್ತಿಲ್ಲ. ಯಾಕೆಂದರೆ ಭ್ರಷ್ಟಾಚಾರದಲ್ಲೂ, ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡೋ ವಿಚಾರದಲ್ಲೂ, ಅಥವಾ ಹೊರಗಡೆ ಚೀಟಿ ಬರ್ಕೊಡೋ ವಿಚಾರದಲ್ಲೂ ಗೊತ್ತಿಲ್ಲ. ಒಟ್ಟು ನಂಬರ್ 1 ಆಸ್ಪತ್ರೆ ಅಂತಿದೆ. ಅಲ್ಲಿ ನೋಡ್ರಿ, ಆ ಬಟ್ಟೆ ಒಗಿತಕ್ಕಂಥ ಅಜ್ಜಿ ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಿದೆ. ವಾಷಿಂಗ್ ಮಿಷಿನ್ ಇದಾವಂತೆ, ಆ ವಾಷಿಂಗ್ ಮಿಷಿನಿಗೆ ಏನು ಸೋಪಿನ ಪೌಡರ್ ತಂದು ಕೊಡೋದಿಲ್ಲ ಅಂತೆ. ನಾವು ಕಳೆದ ಈ ಒಂದು ವಾರದ ಹಿಂದೆ ಅಲ್ಲಿ ಇರ್ತಕ್ಕಂಥ ಪ್ರಭಾರಿ ಆರೋಗ್ಯ ಅಧಿಕಾರಿಗಳನ್ನು ನಾವು ವಿಚಾರ ಮಾಡ್ತೀವಿ ಅಂದಾಗ ಅವ್ರು ಏನಂದ್ರು, ದುಡ್ಡಿಲ್ಲ ರೀ, ಬರೀ 1400 ರೂಪಾಯಿ ಇದೆ, ನಿರ್ವಹಣೆ ಮಾಡಲಿಕ್ಕೆ ಹಣನೇ ಇಲ್ಲ, ನನ್ನ ಸ್ವಂತ ಖರ್ಚಿನಲ್ಲಿ ನಾನು ಪೇಪರ್ಸ್ನೆಲ್ಲ ತಂದಿದ್ದೀನಿ ಅಂತ ಮಾತಿಟ್ಟು. ಆದರೆ ಏನು ಮಹಿಳಾ ಆಯೋಗದ ಅಧ್ಯಕ್ಷರು ಬರ್ತಾರೆ ಅನ್ನೋದಿನ ಆಸ್ಪತ್ರೆ ಪಳ ಪಳ ಅಂತಿತ್ತು, ಹೊಳಿತಿತ್ತು. ಆ ಶೌಚಾಲಯದಲ್ಲಿ ಏನು ಪಿನಾಯಿಲ್ ಸ್ಮೆಲ್ ಗಮ್ ಅಂತಿತ್ತು. ಅಂದರೆ ಅಷ್ಟು ಕ್ಲೀನ್ ಇಟ್ಕೊಂಡಿದ್ರು. ಹಿಂಗೆ ಇರ್ತಿತ್ತೇನಪ್ಪ ಪ್ರತಿದಿನ ಆಸ್ಪತ್ರೆ ಅನ್ಬೇಕು, ಹಂಗೆ ಇಟ್ಕೊಂಡಿದ್ರು. ಅವ್ರು ಹೋದ್ಮೇಲೆ ಯಥಾ ರಾಜ ತಥಾ ಪ್ರಜೆ ಅನ್ನಂಗೆ ಅದೇ ರಾಗ ಅದೇ ಹಾಡಾಗಿದೆ, ಆಸ್ಪತ್ರೆಯಲ್ಲಿ ಏನೂ ಇಲ್ಲ. ಅಂದರೆ ಅವ್ರು ಬರ್ತಾರೆ ಅಂದಾಗ ಅಷ್ಟೇ ಚೆನ್ನಾಗಿರೋದಲ್ಲ, ಅವ್ರು ಬರಲಿ ಬರದೇ ಇರಲಿ, ಅದು ಸಾರ್ವಜನಿಕರ ಆಸ್ಪತ್ರೆ, ಸಾರ್ವಜನಿಕರ ತೆರಿಗೆ ಹಣದಿಂದ ನಡ್ತಕ್ಕಂಥ ಆಸ್ಪತ್ರೆ, ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡಿತಕ್ಕಂಥ ವೈದ್ಯರು, ನರ್ಸ್ಗಳು, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿದ್ದಾರೆ. ಸಾಧ್ಯವಾದಷ್ಟು ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಉತ್ತಮವಾದ ಒಂದು ಚಿಕಿತ್ಸೆ ಕೊಡುವ ನಿಟ್ಟಿನಲ್ಲಿ ಅದು ನೀವು ನಿಮ್ಮ ಪ್ರಾಮಾಣಿಕತೆಯನ್ನು ತೋರಿಸಿ ಅನ್ನೋದಷ್ಟೇ ನಮ್ಮದು ಕಳಕಳಿಯಾಗಿದೆ. ಆದರೆ ಅದು ಆಗ್ತಾ ಇಲ್ಲ. ನಿನ್ನೆ ದಿನ ಮಹಿಳಾ ಆಯೋಗದ ಅಧ್ಯಕ್ಷರು ನೀವು ಬಂದ್ರಿ, ಆಸ್ಪತ್ರೆಗೆ ಭೇಟಿ ನೀಡಿದ್ರಿ, ಅಲ್ಲಿರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ಮಾಹಿತಿ ಪಡೆದ್ರಿ. ಆದರೆ ಅದಲ್ಲ, ನೀವು ಕೊಟ್ಟ ಭೇಟಿ ಹಂಗಿರಬಾರ್ದು, ದಿಢೀರ್ ಭೇಟಿ ಇರಬೇಕು. ನೀವು ಭೇಟಿ ನೀಡ್ತೀನಿ ಅನ್ನೋದು ನಿಮ್ಮ ಡ್ರೈವರಿಗೂ ಗೊತ್ತಾಗಬಾರ್ದು. ಆ ರೀತಿ ಭೇಟಿ ನೀಡಿ ಕೊಟ್ಟು ನೋಡ್ರಿ, ಅವಾಗ ನಿಮಗೆ ನೈಜ ಚಿತ್ರಣ ನಿಮಗೆ ಸಿಗತ್ತೆ. ಸಾರ್ವಜನಿಕರ ಆಸ್ಪತ್ರೆಯಿಂದ ರೋಗಿಗಳಿಗೆ ಯಾವ ರೀತಿ ಸೌಲಭ್ಯ ಸಿಗ್ತಿತ್ತು ಅನ್ನೋದು ನೈಜವಾಗಿ ನೋಡ್ಲಿಕ್ಕೆ ಸಾಧ್ಯ ಇದೆ. ನಾನು ಹರಿಹರಕ್ಕೆ ಇಂಥ ಟೈಮಿಗೆ ಬರ್ತೀನಿ, ಇಂಥ ಟೈಮಿಗೆ ರಿಟರ್ನ್ ಹೋಗ್ತೀನಿ ಅಂತ ಹೇಳ್ಬಿಟ್ರೆ, ನೀವು ಬರ್ತೀರ ಅನ್ನೋದು ಗೊತ್ತಾದ ಮೇಲೆ ನೋಡಿದ್ರಲ್ಲ ನಿನ್ನೆ ಹೆಂಗಿದ್ರು, ಡ್ರೆಸ್ ಗೀಸ್ ಹಾಕ್ಕೊಂಡು ಪ್ರತಿಯೊಬ್ಬರು ಬಾಯ್ ನೋಡ್ರಿ, ಡ್ರೆಸ್ ಕೋಡು ನೀವು ಬಂದಾಗೆ ಇದ್ದಿದ್ದು. ಬಾಕಿ ಟೈಮ್ನಾಗ ಯಾರು ಡಾಕ್ಟ್ರು, ಯಾರು ಸಿಬ್ಬಂದಿಗಳು, ಯಾರು ನೌಕರರು ಒಂದು ಗೊತ್ತಾಗ್ತಿದ್ದಿಲ್ಲ, ಎಲ್ಲ ಮಿಕ್ಸ್ ಆಗಿತ್ತು. ನಿನ್ನೆ ಬಂದಾಗೆ ನಾವು ಇಷ್ಟು ಡಾಕ್ಟ್ರ್ ಇದ್ದಾರ, ಇಷ್ಟು ನರ್ಸ್ಗಳಿದಾರ, ಇಷ್ಟು ಸಿಬ್ಬಂದಿಗಳಿದಾರ ಅಂತ ನಿನ್ನೆನೇ ನಮಗೆ ಗೊತ್ತಾಗಿದ್ದು. ಅಂದರೆ ನೀವು ಬರ್ತೀರಿ ಅಂದಾಗ ಮಾತ್ರ ಅದು ಸರಿ ಕಾಣುತ್ತು, ನೀವು ಇಲ್ಲದೆ ಇದ್ದಾಗ ಮತ್ತು ಅದೇ ಆಗಿದೆ. ಬಂದು ನೋಡ್ರಿ ಬೇಕಾದ್ರೆ ನೀವು ಒಮ್ಮೆ ದಿಢೀರ್ ಭೇಟಿ ಕೊಡ್ರಿ ಮೇಡಮ್. ನೀವು ಹರಿಹರದ ಆಸ್ಪತ್ರೆಗೆ ಅಂತಲ್ಲ, ನಿಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ನೀವು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೊಟ್ಟಿದ್ದೀರ, ಅದೇನೋ ಒಂದು ನೀವು ಜನರಿಗೆ ಸೇವೆ ಕೊಡಬೇಕಂತ ಹೊರಟಿದ್ದೀರ. ಆದರೆ ಅದು ಪ್ರಚಾರಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಆ ಸೇವೆ ಜನರಿಗೆ ಪ್ರಾಮಾಣಿಕವಾಗಿ ಸಿಗಂಗಿರಬೇಕು. ಎಲ್ಲೋ ಒಂದು ಕಡೆ ನೀವು ಪ್ರಚಾರಕ್ಕೋಸ್ಕರ ಮಾಡ್ತೀರಿ ಅನ್ನೋ ಮಾತು ಸಾರ್ವಜನಿಕರು ಇದರಿಂದ ಕೇಳಿ ಬರ್ತಿದೆ. ಈ ಮಾತು ನಿಜ ಆಗಬಾರ್ದು. ನೀವು ಪ್ರಾಮಾಣಿಕವಾಗಿ ಜನರಿಗೆ ಸೌಲಭ್ಯ ಸಿಗಬೇಕು, ಆ ನಿಟ್ಟಿನಲ್ಲಿ ನಾನು ಭೇಟಿ ನೀಡ್ತಾ ಇದ್ದೀನಿ ಅನ್ನಂಗಿರಬೇಕು. ಅಂದರೆ ನಿಮ್ಮ ಭೇಟಿ ದಿಢೀರಾಗಿರಬೇಕು. ನೀವು ಯಾವುದೇ ಆಸ್ಪತ್ರೆಗೆ ಹೋಗಲಿ, ಯಾವುದೇ ಇಲಾಖೆ ಹೋಗಲಿ, ನಿಮ್ಮ ಭೇಟಿ ದಿಢೀರಾಗಿ ಹೋಗಿ ನೋಡಿ, ದಿಢೀರ್ ಭೇಟಿ ಕೊಟ್ಟು ನೋಡಿರಿ, ಅವಾಗ ನಿಮಗೆ ನೈಜ ಚಿತ್ರಣ ಸಿಗತ್ತೆ, ನೈಜವಾದ ಮಾಹಿತಿ ಸಿಗತ್ತೆ ಮತ್ತು ವಾಸ್ತವಾಂಶ ತಿಳಿಯತ್ತೆ. ನೀವು ಅದನ್ನು ಮಾಡ್ತಾ ಇಲ್ಲ. ಬರ್ತೀರಿ, ನಿಮ್ಮ ಕಡೆ ಒಬ್ಬರು ವಿಡಿಯೋ ಮಾಡ್ತಿರ್ತಾರೆ, ಅದನ್ನು ಫೇಸ್ಬುಕ್ ಲೈವ್ ಮಾಡ್ತಾರೆ, ಫೇಸ್ಬುಕ್ಕಲ್ಲಷ್ಟೇ ನಿಮ್ಮದು ಕೆಲಸ ಕಾಣಿಸ್ತಾ ಇದೆ, ಹೊರಗಡೆ ಏನೂ ಇಲ್ಲ. ನೀವು ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ರಿ, ಎಲ್ಲೆಲ್ಲಿ ವಿಸಿಟ್ ಮಾಡಿದಿರಿ, ಅಲ್ಲಿ ಯಾವ್ದಾರ ಒಂದರ ಸರಿಯಾಗಿದೆ ಅಂತ ಮಾಡಿದ್ದೀರಾ? ಎಲ್ಲೂ ಇಲ್ಲ. ನೀವು ಬಂದಾಗಷ್ಟೇ ಸರಿಯಾಗತ್ತೆ. ನೀವು ಕೊಟ್ಟೋಗಿದ್ದು ಭರವಸೆ ಭರವಸೆಯಾಗಿ ಉಳಿದಿದ್ದಾವೆ, ಎಲ್ಲೂ ಸರಿಯಾಗಿಲ್ಲ. ವ್ಯವಸ್ಥೆ ಅನ್ನೋದು ಯಾವುದು ಸರಿಯಾಗಿಲ್ಲ. ನಿಜವಾಗ್ಲೂ ನೀವು ಜನರಿಗೆ ಸೇವೆ ಕೊಡಬೇಕು, ಜನರಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು, ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅನ್ನೋ ಒಂದು ನಿಮ್ಮ ಮನಸ್ಸಿನಲ್ಲಿ ಇದ್ದು ಆತ್ಮಸಾಕ್ಷಿ ಒಪ್ಪಂಗೆ ಕೆಲಸ ಮಾಡ್ತಿದ್ದೀರಿ ಅನ್ನೋದು ನಾವಂತೂ ಕಾಣೆ. ಆದರೂ ನೀವೇನೋ ಭೇಟಿ ನೀಡಿದ್ರಿ ನಿನ್ನೆ, ನೀವು ಬರ್ತೀರಿ ಅನ್ನೋದು ಒಂದು ಹೊಸ ಸಂಚಲನ ಸೃಷ್ಟಿಯಾಗಿತ್ತು. ನೀವು ಹೋದ್ಮೇಲೆ ಅಷ್ಟೇ ಇದಾಗೋತ್ತು, ಅಂದರೆ ಜೋರ ಮಳೆ ಬಂದು ಹೋದಂಗೆ ಆಗೋತ್ತು. ಅದಾಗಬಾರ್ದು. ಹರಿಹರದ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ರೋಗಿಗಳಿಗೆ ಉತ್ತಮವಾದ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ. ಹೊರಗಡೆ ಈಗಲೂ ಬರ್ಕೊಡ್ತಾ ಇದ್ದಾರೆ, ಸ್ಕ್ಯಾನಿಂಗಿಗೂ ಹೊರಗಡೆ ಬರ್ಕೊಡ್ತಾರೆ, ಪ್ರತಿಯೊಂದು ಹೊರಗಡೆ ಬರ್ಕೊಡ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಹಿಂದಿನ ಆಡಳಿತಾಧಿಕಾರಿಯಾದಂಥವರು ಅವರು ನಿವೃತ್ತಿ ಹೊಂದೋ ಸಂದರ್ಭದಲ್ಲಿ ಕೇವಲ 1400 ರೂಪಾಯಿನ ಅಕೌಂಟಲ್ಲಿ ಬಿಟ್ಟು ಹೋಗಿದ್ರಂತೆ. ಏನು ಅದು ಏನಾಯ್ತು ಗೊತ್ತಿಲ್ಲ, ದುಡ್ಡು ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಅದ್ರ ಬಗ್ಗೆ ತನಿಖೆ ಮಾಡೋರಿಲ್ಲ. ಹಿಂದ್ಗಡೆ 20 ಕೋಟಿ ವೆಚ್ಚದಲ್ಲಿ 50 ಹಾಸಿಗೆ ಸಾಮರ್ಥ್ಯದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ನಿರ್ಮಾಣ ಆಗಿ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಆಗಿ 6 ತಿಂಗಳಾಗಿದೆ. ಅದು ಇನ್ನೂ ಕಾರ್ಯಾರಂಭ ಮಾಡ್ತಾ ಇಲ್ಲ. ಆ ರೋಗಿಗಳಿಗೆ ಅದು ಇನ್ನೂ ಉಪಯೋಗಕ್ಕೆ ಸಿಗ್ತಾ ಇಲ್ಲ. ನೀವು ಬಂದು ಹೋಗಿದ್ದೀರಾ, ಹರಿಹರದ ಆಸ್ಪತ್ರೆ ಬಗ್ಗೆ ವಿಶೇಷ ಆಸಕ್ತಿ ತಗೊಂಡ್ಬಿಟ್ಟು ಸಂಬಂಧಪಟ್ಟ ಮೇಲಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಆ ಹರಿಹರದ ಆಸ್ಪತ್ರೆಯಲ್ಲಿ ಕಂಡು ಬಂದಿರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ನಿಮ್ಮ ಪ್ರಾಮಾಣಿಕವಾದ ಹೆಜ್ಜೆ ಇಡ್ಲಿ ಅನ್ನೋದ ಕಳಕಳಿಯಾಗಿದೆ. ಬನ್ನಿ ನೋಡೋಣ ಈ ಸುದ್ದಿ.
ತಾಯಿ ಮಗುವಿನ ಆಸ್ಪತ್ರೆಗೆ ನಾನು ಬಂದ ತಕ್ಷಣನೇ ಫಸ್ಟ್ ಕಂಪ್ಲೇಂಟ್ ಏನಂದ್ರೆ ಗರ್ಭಿಣಿಯರ್ದು. ಬಟ್ ಆದ್ರೆ ಯಾವುದೇ ಗರ್ಭಿಣಿಯರಿಗೆ ಮಾಹಿತಿ ಇಲ್ಲ. ಜನನಿ ಸುರಕ್ಷಾ ಯೋಜನೆಯಡಿ ಅವರು ಹೊರಗಡೆ ಒಂದು ಟೆಸ್ಟ್ ಬರ್ಕೊಟ್ರು ಸಹ ಈ ವೆಚ್ಚ ನಾವೇ ಕಟ್ತೀವಿ, ಇದು ಫ್ರೀ ಅಂತ ಬರೆದು ಹೇಳಿ ಕಳಿಸ್ರು. ಏನು ಔಷಧಿಗಳು ಕೊಡ್ಬೇಕು ಇವರು? ಒಂದು ಪೇಷಂಟು ಹೇಳ್ತಾ ಇದ್ರು 4 ತಿಂಗಳಿಂದ ಇಲ್ಲ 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 ಅಂತ ಬರ್ಕೊಡ್ತಾರೆ. ಒಂದು ಬರ್ಕೊಡ್ತಾರೆ, ಒಂದು ಇಲ್ಲ ಹೊರಗಿಲ್ಲ. ಆಕ್ಚುಲಿ ಹಂಗ್ ಮಾಡಂಗೆ ಇಲ್ಲ ಇವರು. ಎಸ್ಪೆಷಲಿ ಔಷಧಿಗಳು ಸರ್ಕಾರ ಸಂಪೂರ್ಣವಾಗಿ ದುಡ್ಡು ಕಳಿಸುತ್ತೆ. ಸರ್ಕಾರದ ಯಾವುದೇ ತಪ್ಪಿಲ್ಲ, ಸರ್ಕಾರ ಇಲಾಖೆಯಿಂದ ದುಡ್ಡು ಕಳಿಸುತ್ತೆ. ಯಾವಾಗ್ಲೂ ಔಷಧಿಗಳು ಖಾಲಿ ಆಗ್ತಾ ಇದೆ ಅಂತ ಗೊತ್ತಾಗಿದ ತಕ್ಷಣನೇ 15-20 ದಿವಸಕ್ಕೆ ಮುಂಚೆನೆ ಅವ್ರು ಇಂಡೆಂಟ್ ಹಾಕೊಂಡ್ ತರಿಸ್ಕೋಬಹುದು. ಇವ್ರಿಗೆ ಅದಕ್ಕೆ ಸ್ಪೆಷಲ್ ಫಂಡ್ ಇರುತ್ತೆ, ಸ್ಪೆಷಲ್ ಆದ್ಯತೆ ಇರುತ್ತೆ. ಅಂದ್ರೆ ಅಕಸ್ಮಾತ್ ಇವ್ರ ದುಡ್ಡು ಆಗೋಯ್ತು, ಹೌದಾ ಇಲ್ವೋ ಡಿಎಚ್ಒ? ನಿಮ್ಮ ಜಿಲ್ಲೆಯ ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಅವರು ಅದು ಇಲ್ಲಿ ಮಾಡ್ತಾ ಇಲ್ಲ. ಮೂರನೇದು, ನಾಯಿಗಳು, ಹೆರಿಗೆ ವಾರ್ಡ್ಗಳಿಗೆ ನಾಯಿಗಳು ನುಗ್ಗೋದು. ಮತ್ತೆ ನಮ್ಮ ಸ್ಟಾಫ್ ನರ್ಸು ಮತ್ತೆ ಡಾಕ್ಟರ್ಗಳು ಏನ್ ಕೇಳ್ತಾರಂತಂದ್ರೆ, ಇಲ್ಲೊಂದು ಕೊಲೆ ಬೇರೆ ಆಗಿತ್ತು, ಮತ್ತೆ ಅವ್ರಿಗೆ ಪೊಲೀಸ್ ಚೌಕಿ ಕಂಪಲ್ಸರಿ ಬೇಕಿದೆ, ಯಾಕಂದ್ರೆ ನಮ್ಗೆ ನೈಟ್ ಡ್ಯೂಟಿ ಮಾಡ್ಬೇಕಾದ್ರೆ ತುಂಬಾನೇ ಭಯ ಆಗತ್ತೆ ಅಂತ ಅದು ಒಂದು ಹೇಳಿದ್ರು. ಯಾವ್ಯಾವ ನಾವು ಇವತ್ತು ಲೋಪದೋಷಗಳನ್ನ ನೋಡಿದೀವಿ. ನಾನು ಆಲ್ರೆಡಿ ಇಮ್ಮಿಡಿಯೇಟ್ಲಿ DC ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ ಅಲ್ಲೇನೆ. MRI scanning ನಮ್ಮ ಇಡೀ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ MRI scanning ಇಲ್ಲ. ಅಲ್ಲಿ ಒಬ್ರು ಬಡವರು ಹೇಳ್ತಾ ಇದ್ರು, ಮೇಡಮ್ ನಮ್ಗೆ MRI scanning ಬೇಕು, ನಾವು ಹೊರಗಡೆಯಿಂದ ಕೊಟ್ಟು ದುಡ್ಡು ಹೊರಗಡೆ ಎಷ್ಟಾಗುತ್ತೆ ಡಾಕ್ಟರ್? 8-9 ಸಾವಿರ, 9-10 ಸಾವಿರಕ್ಕಿಂತ ಕಡಿಮೆ MRI ಮಾಡೋದಿಲ್ಲ. ನಾನು DC ಅವ್ರಿಗೆ ಮಾತಾಡಿದೆ, DC ಅವ್ರಂದ್ರು ಮೇಡಮ್ ಚಿತ್ರದುರ್ಗದಲ್ಲಿ ಇರೋದ್ರಿಂದ ನಮಗೆ ಪ್ರಾವಿಷನ್ ಕೊಡ್ಲಿಲ್ಲ, ಆದ್ರೆ ನಾನು ಖಂಡಿತವಾಗ್ಲೂ ಸರ್ಕಾರದ ಮಟ್ಟದಲ್ಲಿ ನಮ್ಗೆ ತಗೊಳಕ್ ಆಗ್ಲಿಲ್ಲ ಅಂದ್ರೆ ನಾನು CSR fund ಅಲ್ಲೇ ಆರ್ಗನೈಸ್ ಮಾಡೇ ಮಾಡ್ತೀನಿ, ಇಷ್ಟೊಂದೆಲ್ಲ ಬೇಡಿಕೆ ಇದೆ ಅಂತ ಅವ್ರು ಹೇಳಿದ್ರು. ಮತ್ತೆ ಕುಡಿಯೋ ನೀರಿನ ಫಿಲ್ಟ್ರು ಅವೆಲ್ಲ ಇದೆ. ಮತ್ತೆ ಏನು ಎಲ್ಲ ಸ್ವಾಬ್ ಟೆಸ್ಟು, ಸ್ಟೆರಿಲೈಸೇಷನ್ ಎಲ್ಲದ್ರದ್ದು ರಿಪೋರ್ಟ್ ಕೇಳಿದೀನಿ, ವಾಟರ್ ಕ್ವಾಲಿಟಿ ಪ್ರತಿಯೊಂದನ್ನು ಕೇಳಿದೀನಿ ನಾನು. ಇಷ್ಟು ಅವ್ಯವಸ್ಥೆ, ಮತ್ತೆ ಯಾವುದೇ ತರ ಮಾಹಿತಿಗಳಿಲ್ಲ. ಮತ್ತೆ TV board ಅಲ್ಲಿ ನಡೀತಾ ಇರಬೇಕು, ಸರ್ಕಾರದ ಯೋಜನೆಗಳದು ಮಾಹಿತಿ ಕೊಡ್ತಾ ಇರಬೇಕು, ಅದು ಎಲ್ಲೂ ಇಲ್ಲ. ಆಮೇಲೆ ಒಳಗಡೆ ಎಲ್ಲ ಬಹಳಷ್ಟು ಏನಂತಾರೆ ಇನ್ಫ್ರಾಸ್ಟ್ರಕ್ಚರ್, ಆಮೇಲೆ ಫ್ಯಾನ್ಗಳು 1.5-2 ವರ್ಷದಿಂದ ವರ್ಕ್ ಆಗ್ತಾ ಇಲ್ಲ. ಎಲ್ಲ ಕಿಟಕಿಗಳು ತೆಕ್ಕೊಂಡ್ಬಿಟ್ಟವ್ರೆ, ಶಕೆ ಅಲ್ಲ.
ಸೊ ಹಾಗಾಗಿ ಇಷ್ಟೆಲ್ಲ ಇದಾವೆ. ನಾನು ಸರ್ಕಾರದ ಗಮನಕ್ಕೆ ತಂದು ಎಲ್ಲವನ್ನು ಮಾಡಿಸುವಂತ ಪ್ರಯತ್ನವನ್ನ ಮಾಡಿ ಅದು ನನಗೆ ಅಂದ್ರೆ ಎಲ್ಲ ರೆಡಿ ಇದೆ. ಇನ್ನ ಡಾಕ್ಟರ್ಸು ಅವ್ರನ್ನೆಲ್ಲರನ್ನೂ ತಗೊಂಡು ಸ್ಟಾಫ್ ಅದು ಒಂದು ಮಾತ್ರ ಬಾಕಿ ಇದೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾನು ಅದನ್ನ ಪ್ರಿಯಾರಿಟಿ ಮೇಲೆ ಇಮ್ಮಿಡಿಯೇಟ್ಲಿ ನಾನು ಆಯುಕ್ತರಿಗೆ ಗಮನಕ್ಕೆ ತಂದು ಅದನ್ನ ಆದಷ್ಟು ಬೇಗ ಮಾಡಲಿಕ್ಕೆ ಸರ್ಕಾರಕ್ಕೆ ಪತ್ರವನ್ನ ಬರೀತೀನಿ. 12:30ಗೆ ಊಟ ಇರಬೇಕಲ್ಲ, ಸರ್ಕಾರದ ಟೈಮಿಂಗ್ ಪ್ರಕಾರ ಎಷ್ಟೊತ್ತಿಗೆ ಬಾಣಂತಿಯರಿಗೆಲ್ಲ ಊಟ? 12:30ಗೆ ಹೋಗ್ಬೇಕು.